ಚಿಕ್ಕೋಡಿಯಲ್ಲಿ ಸಂಗೊಳ್ಳಿ ರಾಯಣ್ಣ ಗರ್ಜನೆ ಸಂಘಟನೆಯಿಂದ ಮಹತ್ವದ ಸುದ್ದಿಗೋಷ್ಠಿ. ಸಂಗೊಳ್ಳಿ ರಾಯಣ್ಣ ಗರ್ಜನೆ ಸಂಘಟನೆಯಿಂದ ಇವತ್ತು ಚಿಕ್ಕೋಡಿ ಪ್ರವಾಸಿ ಮಂದಿರದಲ್ಲಿ ಮಹತ್ವದ ಹೇಳಿಕೆಯನ್ನು ಪತ್ರಕರ್ತರಿಗೆ ನೀಡಿದ್ದು, ಚಿಕ್ಕೋಡಿ ಬಸ್ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣ ನಾಮಕರಣ ಮಾಡಬೇಕು ಹಾಗೂ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕು ಮತ್ತು ಶ್ರೀ ಸಂತ ಕನಕದಾಸರ ಭವನ ನಿರ್ಮಿಸಬೇಕು ಎಂಬ ಈ ಮೂರು ಬೇಡಿಕೆಯನ್ನು ಇಟ್ಕೊಂಡು ಸಂಗೊಳ್ಳಿ ರಾಯಣ್ಣ ಗರ್ಜನೆ ಸಂಘಟನೆಯ ಅಧ್ಯಕ್ಷರಾದ ಸಂತೋಷ್ ಪೂಜಾರಿ ಚಿಕ್ಕೋಡಿಯಲ್ಲಿ ಹೇಳಿಕೆ ನೀಡಿದ್ದಾರೆ. ಸುಮಾರು ಮುಖಂಡರು ಚಿಕ್ಕೋಡಿ ಜಿಲ್ಲೆಗಾಗಿ ಹೋರಾಟ ಮಾಡಿದ್ದು, ನಾವು ಕೂಡ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಸ್ಥಾಪನೆ ಹಾಗೂ ಇನ್ನುಳಿದ ಬೇಡಿಕೆಗಳನ್ನಿಟ್ಟರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಚಿಕ್ಕೋಡಿ ಕ್ಷೇತ್ರದ ಸಚಿವರು ಹಾಗೂ ಶಾಸಕರು, ಮಾಜಿ ಸಂಸದರು ಇತ್ತ ಕಡೆ ಗಮನ ಹರಿಸಿ ಈ ಬೇಡಿಕೆಗಳನ್ನು ಆಗಸ್ಟ್ ಹದಿನಾಲ್ಕನೇ ತಾರೀಕಿನ ಒಳಗಡೆ ಬಗೆಹರಿಸಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೇನೆ ಎಂದು ಸಂಘದ ಅಧ್ಯಕ್ಷರು ಸಂತೋಷ್ ಪೂಜಾರಿ ಅವರು ಕಡಾಖಂಡಿತವಾಗಿ ಹೇಳಿಕೆ ನೀಡಿದ್ದಾರೆ. ಪ್ರತಿ ಗ್ರಾಮಗಳಲ್ಲಿ ಕನಕ ಭವನ ಆಗಿದ್ದು, ಆದರೆ ಶೈಕ್ಷಣಿಕ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದಲ್ಲಿ ಮಾತ್ರ ಇದುವರೆಗೂ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಸ್ಥಾಪನೆ, ಸಂಗೊಳ್ಳಿ ರಾಯಣ್ಣ ವೃತ್ತ ಹಾಗೂ ಕನಕ ಶ್ರೀ ಭವನ ಇದುವರೆಗೂ ಚಿಕ್ಕೋಡಿಯಲ್ಲಿ ಯಾಕೆ ಆಗಿಲ್ಲ? ನಾವು ಸುಮಾರು ಸಲ ಬೇಡಿಕೆ ಇಟ್ಟರು, ಮನವಿ ಕೊಟ್ಟರೂ ಇದುವರೆಗೂ ಸಚಿವರು, ಶಾಸಕರು ಹಾಗೂ ಇಲ್ಲಿನ ಅಧಿಕಾರಿಗಳು ಯಾರೂ ಕೆಲಸ ಮಾಡ್ತಿಲ್ಲ. ಇವರಿಗೆ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಗೌರವದ ಅನುಮಾನ ಬರ್ತಿದೆ. ನಮ್ಮ ಬೇಡಿಕೆ ಆದಷ್ಟು ಬೇಗನೆ ಈಡೇರಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಬೀದಿಗಿಳಿದು ಹೋರಾಟ ನಡೆಸಲು ಸಿದ್ಧರಿದ್ದೇವೆ ಅಂತ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಇವತ್ತು ಚಿಕ್ಕೋಡಿಂದ ನಾ ಏನು ಹೇಳಕ್ಕೆ ಬಯಸ್ತೇನಂದ್ರೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದ ಬಸ್ ನಿಲ್ದಾಣ ಆಗ್ಬೇಕಂತೇಳಿ ಮನವಿನೂ ಕೂಡ ಕೊಟ್ಟಿದ್ದೀನಿ. ಮತ್ತು ಚಿಕ್ಕೋಡಿ ಒಳಗೆ ಈಗ ಕೆಲವೊಂದು ಜ್ಯೋತಿಗಳು ಬರ್ತಾರೆ. ಆ ಜ್ಯೋತಿಗಳು ಬಂದು ಅವ್ರಿಗೆ ನಿಲ್ಲಕ್ಕಾಗಲಿ, ಅನುಕೂಲ ಆಗಲಿ ಮತ್ತು ಸಾಮಾಜಿಕ ಆಗಲಿ ಯಾವುದೋ ಒಂದು ಕನಕ ಭವನ ಸಲಾಗಿನೂ ಎಮ್ ಎಲ್ ಎವ್ರಿಗೂ ಕೂಡ ಆಯಿತು, ಎಂ ಪಿ ಅವ್ರಿಗೂ ಕೂಡ ಆಯಿತು. ಮತ್ತು ಇವರು ಎಸ್ ಸಿ ಅವ್ರು ಹಿಡಿದು ಸುಮಾರು ಒಂದು ಏಳೆಂಟು ವರ್ಷದಿಂದ ನನ್ನ ಕಡೆ ರಿಸೀಟ್ ಎಷ್ಟು ಬಿದ್ದಿದಾವೆ ನೋಡಂತ್ರಿ. ಎಷ್ಟು ಹೋರಾಟ ಮಾಡಿದ್ರು ಹೋರಾಟಕ್ಕೆ ಬೆಲೆನೇ ಇಲ್ದಂಗೆ ಆಗಿದ್ರಿ. ಮತ್ತು ರಾಯಣ್ಣ ಮೂರ್ತಿ ಸ್ಥಾಪನೆ ಮಾಡಂತೇಳಿ ಎಷ್ಟೋ ಸಲ ಮನವಿ ಕೊಟ್ಟಿದ್ವಿ. ಎಮ್ ಎಲ್ ಎಗೆ ಆಯಿತು, ಎಂ ಪಿ ಅವ್ರಿಗೆ ಹಿಡ್ದು, ಎಸ್ ಸಿ ತಹಶೀಲ್ದಾರ್ ಹಿಡ್ದು ಅಟ್ಟು ಕೂಡ ಕೊಟ್ರು ಯಾರೂ ಮೈ ಮ್ಯಾಗ ತಗೋತಾ ಇಲ್ಲ. ಬರೀ ನಿಸ್ತಾ ದುರುಪಯೋಗ ತಗೋತಾರೋ, ಕರಗ್ ಬರ್ತಾರೆ, ಹೋಗ್ತಾರೆ, ಅಷ್ಟ ಬರ್ತಾ, ಯಾರೂ ಮೈ ಮ್ಯಾಗ ತಗೋತಾ ಇಲ್ಲ. ನಾವು ಭಾಳ ಸಲ ಕೊಟ್ಟಿದ್ದೀವಿ, ನಮ್ಮ ಕಡೆ ಪ್ರೂಫ್ ಐತಿ. ಇದು ನಮ್ಗೇನು ನಮ್ಮದು ಹದಿನಾಲ್ಕನೇ ತಾರೀಕು ಒಳಗೆ ನಮ್ಗೆ ತಿಳಿಸ್ಕೊಡ್ಬೇಕು. ಇಲ್ಲದ್ರೆ ನಮ್ಮ ಮುಂದಿನ ಹೋರಾಟಗಳು ಭಾಳ ಅದಾವು. ಯಾಕಂದ್ರೆ ಈಗ ಆಲ್ರೆಡಿ ಹೋರಾಟ ನೋಡಿ ಸಾಕಾಗೈತಿ. ಏನೋ ಉಗ್ರ ಹೋರಾಟಗಳು ಅವು ಅಷ್ಟೇ, ನೇರವಾಗಿ ನಾನು ಹೇಳ್ತೀನಿ. ಯಾಕಂದ್ರೆ ಒಂದೇ ಸಲ ಎರಡು ಸಲ ಅಲ್ರಿ, ಎಷ್ಟು ಸಮಯ ಎಷ್ಟು ಅನ್ಯಾಯ ಆಗಿ ಬರದ್ರಿ. ಅಲ್ಲಿಂದ ಜನ ಜ್ಯೋತಿಗಳು ತೊಗೊಂಡು ಬರ್ತಾರೋ, ಅಲ್ಲಿಂದ ತೊಗೊಂಡು ಬಂದ್ರೆ ಇವ್ರಿಗೆ ಬರಕ್ಕೆ ಹದ್ಯಾಗ ಹದಿಗೊಟ್ಟ ನಿಲ್ಕೋದು ಇಲ್ಲಿ ಚಿಕ್ಕೋಡಿಯಾಗ ನಿಲ್ಲಕ್ಕೆ ಜಾಗ ಇಲ್ಲ, ಒಂದು ಕನಕ ಭವನ ಇಲ್ಲ. ಒಂದು ರಾಯನ ಮೂರ್ತಿ ಸ್ಥಾಪನೆ ಮಾಡಿ ಕೊಡ್ರಂದ್ರೆ ಆ ರಾಯನ ಮೂರ್ತಿ ಸ್ಥಾಪನೆ ಮಾಡ್ತೇವೆ ಅಂತ ಆಶ್ವಾಸನೆ ಕೊಡ್ರಂಟ ಅಂತ ಯಾರೂ ಮಾಡಕ್ಕೆ ತಯಾರಿಲ್ಲ. ಈ ಕಾರಣಕ್ಕೆ ಈ ಜನಾನ ಕಂಡ ಸ್ಥಿತಿ ಯಾರು ಏನು ಮಾಡೋದು ಮಾಡ್ತಾರೋ ಏನು ಹೇಳೋದಿಲ್ಲ ನನಗೆ. ಯಾಕಂದ್ರೆ ಎಷ್ಟು ಹೇಳಿ ಸಾಕಾಗಿ ಹೋಗಿದ್ದು ನಮ್ಗೆ ಹೇಳೋದ್ರ ಎಲ್ರಿ. ಎಷ್ಟು ಮನವಿ ಕೊಟ್ರು ಹೋರಾಟ ಮಾಡಿದ್ರು ಇದಕ್ಕೆ ಕಿಮ್ಮತ್ತಿಲ್ಲ ಅಂದ್ರೆ ಏನು ಮಾಡೋದ್ರಿ? ಇದು ಮುಂದೆ ಏನು ಮಾಡ್ಬೇಕು ಅನ್ನೋದು ಅದು ಅವರ ನಿರ್ಧಾರ ತಗೊಳ್ಳಿ, ಅವರ ಏನಂಬೋದು ಹದಿನಾಲ್ಕು ತಾರೀಕು ಒಳಗೆ ನಮ್ಗೆ ಹೇಳಂತ ನಾವು ಹೇಳ್ತೀವಿ.
ಒಟ್ಟು ನಿಮಗೆಲ್ಲ ಮೂರು ಕಂಡೀಷನ್ ಹದಿನಾಲ್ಕು ತಾರೀಕು ಒಳಗೆ.
ನಮಗೆ ನಮ್ಮ ಸಮಾಜಕ್ಕೆ ಭಾಳ ಅನ್ಯಾಯ ಆಗಿದೆ.
ಹ್ಞೂ.
ಯಾಕಂದ್ರೆ ನಾವು ಒಂದು ಸಲ ಎರಡು ಸಲ ಅಲ್ಲ, ಪ್ರತಿ ಸಲ ಕೊಟ್ಟು ಕೊಟ್ಟು ಸಾಕಾಗಿ ಬೇಸರಿಸಿ ಹೋಗಿದ್ದೀವಿ. ಭಾಳ ಹೋರಾಟ ಮಾಡಿದೆವು, ಭಾಳ ಸಲ ಮನವಿನೂ ಕೊಟ್ಟಿದ್ದೆವು. ಅವ್ರು ಕೊಟ್ಟಿಲ್ಲ ಅಂತ ಹೇಳಿ ನಾ ತಂದು ಇಲ್ಲೇ ರಿಸೀಟ್ಗಳು ಕೊಡ್ತೇನೆ. ನಮ್ಗೆ ಕೊಟ್ಟು ಕೊಟ್ಟು ಸಾಕಾಗೈತಿ, ನಮಗೆ ಭಾಳ ಅನ್ಯಾಯ ಆಗೈತಿ. ಆ ಕಾರಣಕ್ಕೆ ಅವರ ಏನು ನಿರ್ಧಾರ ತಗೋತಾರೋ ತಗೊಳ್ಳಿ ಅಂತ ಹೇಳಿ. ಪೂಜಾರಿ ಸಂಗೊಳ್ಳಿ ಯುವ ಗರ್ಜನೆ ಜಿಲ್ಲಾ ಅಧ್ಯಕ್ಷರು ನಾವು ಚಿಕ್ಕೋಡಿ. ಆಗಸ್ಟ್ ಹದಿನಾಲ್ಕನೇ ತಾರೀಕು ಇವತ್ತಿನ ಸಂಗೊಳ್ಳಿ ರಾಯಣ್ಣ ಜ್ಯೋತಿಯನ್ನು ಪ್ರತಿಯೊಂದು ಹಳ್ಳಿ ಮುಖಾಂತರ ಜ್ಯೋತಿಯನ್ನು ತರುತ್ತಾರೆ. ಆ ಕಾರಣಕ್ಕೆ ನಾವು ಈ ಬರೋ ಹದಿನಾಲ್ಕು ನಾವು ಚಿಕ್ಕೋಡಿಯಲ್ಲಿ ಐ ಬಿಯಿಂದ ಹಿಡಿದು ಕನಕದಾಸ್ ಮೂರ್ತಿ ಹಿಡಿದು ಅಂಕ್ಲಿಕೋಟೆವರೆಗೆ ಭವ್ಯ ಮೆರವಣಿಗೆಯನ್ನು ಇಟ್ಕೊಂಡಿದ್ದೇವೆ. ಆ ಕಾರಣಕ್ಕೆ ಎಲ್ಲ ನಮ್ಮ ಸಂಗೊಳ್ಳಿ ರಾಯಣ್ಣ ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಅಟ್ರು ಕೂಡಿ ಈ ಕಾರ್ಯಕ್ರಮದ ಸ್ವಾಗತ ಕೋರ್ತೇವೆ, ಬರ್ಬೇಕಂತೇಳಿ ಎಲ್ಲರಿಗೂ. ಮತ್ತು ಇದು ನಾವು ತಿಳಿಸ್ಕೊಡ್ತೇವೆ ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆಯಿಂದ. ಅದಕ್ಕೆ ಈ ಮುಖಾಂತರ ನಾವು ಹೇಳಬೇಕಾಗೈತ್ರಿ.
ಕಾರ್ಯಕ್ರಮ ಎಷ್ಟನೇ ತಾರೀಕು ಇರ್ತದ?
ಮೂರು ಗಂಟೆ ಹದಿನಾಲ್ಕನೇ ತಾರೀಕು ಮೂರು ಗಂಟೆ ಸುಮಾರು ಇಟ್ಕೊಂಡಿರ್ತೇವೆ.
ಹ್ಞೂ.
ಆ ಕಾರಣಕ್ಕೆ ಎಲ್ಲರೂ ದಯಮಾಡಿ ಎಲ್ಲ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಆ ಆಗಸ್ಟ್ ಹದಿನಾಲ್ಕಕ್ಕೆ ರೀ ಮತ್ತು ಹದಿನೈದಕ್ಕೂ ಇಟ್ಕೊಂಡೇವು, ಹದಿನಾಲ್ಕೂ ಕಾರ್ಯಕ್ರಮ ಇಟ್ಕೊಂಡೇವೆ ನಾವು.
ಆಗಸ್ಟ್ ಹದಿನೈದು, ಹದಿನಾಲ್ಕು ಹದಿನಾಲ್ಕು.
ಹದಿನಾಲ್ಕು ನಾಲ್ಕು ಗಂಟೆ ಸುಮಾರು ಮೂರು ಗಂಟೆ ಸುಮಾರು ಎಲ್ಲ ಇಲ್ಲಿ ಅಭಿಮಾನಿಗಳು ಮತ್ತು ಸಂಗೊಳ್ಳಿ ಕಾರ್ಯಕರ್ತರು ಎಲ್ಲ ಇಲ್ಲಿ ಇರ್ಬೇಕಂತೇಳಿ ನಾವು ಸಂಘಟನೆ ಮುಖಾಂತರ ನಾವು ಹೇಳ್ತೇವೆ.
ಹ್ಞೂ.
ಅದಾವ್ರಿ ಮತ್ತು ರಾಯಣ್ಣನ ಮೂರ್ತಿನೂ ಅದಾವ್ರಿ. ಅದು ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿ ಒಳಗೆ ಯಾಕೆ ಕನಕ ಭವನ ಇಲ್ಲ ಮತ್ತು ರಾಯಣ್ಣ ಮೂರ್ತಿ ಸ್ಥಾಪನೆ ಯಾಕೆ ಆಗ್ತಾ ಇಲ್ಲ?
ಹ್ಞೂ.
ಅದ ಎಲ್ಲ ಜನರಿಗೆ ಅದ ಹುಚ್ಚಿಡ್ದೈತಿ. ಯಾಕಂದ್ರೆ ಇಷ್ಟೆಲ್ಲ ಮಾಡೋದು ಪ್ರತಿ ಭವನ ಎಲ್ಲಿ ಹೋದ್ರು ಗ್ರಾಮದಾಗ ಅದಾವ್ರಿ.
ಹ್ಞೂ.
ಈಗ ನಮ್ಮ ಸಮಾಜ ಜನಸಂಖ್ಯೆ ಇಲ್ಲ ಅಂದ್ರೆ ಒಂದು ನಲವತ್ತೈದು ಸಾವಿರ ವೋಟಿಂಗ್ ಅದ ನಮ್ಮ ಚಿಕ್ಕೋಡಿ ತಾಲೂಕದಾಗ. ನಿಪ್ಪಾಣಿ ಮತಕ್ಷೇತ್ರದಾಗೂ ಅಲ್ಲಿ ಅದ ಗೋಳಾಗೈತ್ರಿ. ಅಲ್ಲಿ ಇಲ್ಲಂದ್ರೆ ಮೂವತ್ತೈದರಿಂದ ನಲ್ವತ್ತು ಸಾವಿರ ಕುರುಬ ಜನಸಂಖ್ಯೆ ಐತ್ರಿ. ಅಲ್ಲಿಯೂ ರಾಯಣ್ಣ ಮೂರ್ತಿ ಸ್ಥಾಪನೆಗೆ ತೊಂದರೆ ಮಾಡ್ತಾ ಇದ್ದರು, ಚಿಕ್ಕೋಡಿಯಾಗೂ ಭೀ ತೊಂದರೆ ಮಾಡ್ತಾ ಇದ್ದರು. ಇದು ಯಾವ ಕಾರಣಕ್ಕೋಸ್ಕರ ಮಾಡ್ತಾರೋ ಮತ್ತು ಯಾವ ಉದ್ದೇಶಕ್ಕೋಸ್ಕರ ಮಾಡತ್ತಾರ ಇದನ್ನ ಇವತ್ತಿನ ಇರ್ತಕ್ಕಂಥ ಎಮ್ ಎಲ್ ಎ ಅವರಾಗಲಿ ಮತ್ತು ಪೈಲ ಮಾಜಿ ಎಂ ಪಿ ಅವರಾಗಿದ್ರಲ್ಲ ಅವರಾಗಲಿ ಮತ್ತು ಈಗಿನವ್ರು ಹಿಡಿದು ಕೂಡ ಇವತ್ತಿಗೆ ನಮ್ಗೆ ಏನು ಅನ್ಯಾಯ ಆಗೈತಲ್ಲ, ಈಗ ಏನು ಅನ್ಯಾಯ ಆಗೈತಲ್ಲ ಅದನ್ನ ನಮ್ಗೆ ತೋರಿಸ್ಕೊಡ್ಬೇಕು.
ಸ್ಟಾಪ್ ಮಾಡ್ರಿ, ಸ್ಟಾಪ್ ಮಾಡ್ರಿ, ಸ್ಟಾಪ್ ತೋರಿ.
ಯಾಕಂದ್ರೆ ಇಲ್ಲಿ ಎಷ್ಟೋ ಸಲ ನಾವು ಇಟ್ಟೆಲ್ಲ ಮಾಡಿದ್ರು ಕಿಮ್ಮತ್ತು ಕೊಡ್ತಾ ಇಲ್ಲ. ಯಾವ ಕಾರಣಕ್ಕೆ ಯಾವ ಉದ್ದೇಶಕ್ಕೋಸ್ಕರ ಮಾಡ್ತಾರೋ ಇದು ಯಾವ್ದು ಕುತಂತ್ರ ಐತೆ ಅನ್ನೋದು ನಮ್ಗೆ ತಿಳಿಸ್ಕೊಡ್ಬೇಕಾಗೈತಿ ಅಂತ ನಾ ಹೇಳ್ತೇನೆ ರೀ ಆ ಮುಖಾಂತರ.
ಈಗಾಗಲೇ ಚಿಕ್ಕೋಡಿ
ಕೆಲವೊಂದು ಕಡೆ ರೀ ಸುಮಾರು ಅಟ್ಟ ಒಂದು ಎರಡು ಸಾವಿರ ಜನ ಒಂದು ಸಮಾಜ ಐತೆ ಅಂದ್ರೆ ಅಲ್ಲಿ ಒಂದು ಭವನಗಳು ಕಟ್ಟಿದ್ದಾರೆ. ಒಂದು ಎರಡು ಸಾವಿರ ಜನ ಅದರ ಒಂದು ಕನ ಭವನಗಳು ಕಟ್ಟಿದ್ದಾರೆ. ನಮ್ದು ಇಷ್ಟೆಲ್ಲ ಇದ್ರೂ ಒಂದು ಭವನಗಳು ಕಟ್ತಾ ಇಲ್ಲ ಅನ್ನೋದು ಒಂದೇ ಕಾರಣ. ಅದು ಯಾವ ಕಾರಣಕ್ಕೆ ಕಟ್ಟೋರು, ಅದು ಏನು ಕುತಂತ್ರ ನಮ್ಗೆ ತಿಳಿಸ್ಕೊಡ್ಬೇಕಷ್ಟ.
ಇದು ಮುಂದಿನ ಉದ್ದೇಶವಾಗಿ ಹೇಳ್ತಾನೋ, ಉಗ್ರ ಹೋರಾಟಗಳು ನಡೀತಾವು, ಸಮಾಜನೂ ಎಚ್ಚರಿಕೆ ಕೊಡ್ತಾರೋ. ಬರುವ ಹದಿನಾಲ್ಕನೇ ತಾರೀಕು ಒಳಗೆ ನಮ್ಗೆ ಏನನ್ನೋದು ನಿರ್ಣಯ ನಮ್ಗೆ ತಿಳಿಸ್ಕೊಡ್ಬೇಕು. ಮುಖಾಂತರ ಕನಕ ಭವನಿಗೆ ಹೋಗಿ ಅಲ್ಲಿ ಕನಕದಾಸರ ಆರು ಮುಖಾಂತರ ಮುಗಿಸಿ ನಾವು ಅಂಕ್ಲಿ ಕೊಡ ತನಕ ನಮ್ಮ ಬೈ ಮೆರವಣಿಗೆ ಮತ್ತು ಡೊಳ್ಳು ಮುಖಾಂತರ ಎಲ್ಲ ಮೆರವಣಿಗೆಗಳನ್ನ ಇಟ್ಕೊಂಡಿವೆ.
ಹ್ಞೂ
ಮುಗಿಸಿ.
ಒಂದು ನಿಮಿಷ. ಆ, ಮುಖ್ಯ ಅತಿಥಿಗಳು ಯಾರ್ಯಾರು ಬರ್ತಾರೆ?
ಮುಖ್ಯ ಅತಿಥಿಗಳು ನಾವು ಕೆಲವೊಂದು ಸ್ವಾಮೀಜಿಗಳು ಹೇಳಿದ್ದೇವೆ.
ಹ್ಞೂ
ನಂದಿಗೊಂದು ಹಜಾರು ಮತ್ತು ಸದಲಗ ದರಿಕನ್ ಹಜಾರು ಮತ್ತು ಚಿಕ್ಕೋಡಿಯಿಂದ ಕೆಲವೊಂದು ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ.
ಹ್ಞೂ
ಆ ಕಾರಣಕ್ಕೆ ಕೊಟ್ಟ ಒಳ್ಳೆ ಇದನ್ನು ಮಾಡಬೇಕು, ಸಂಗೋರದಿಂದ ಇದನ್ನು ಮಾಡ್ಬೇಕಂತ ನಾವು ಹೇಳ್ತೀವಿ ಅಷ್ಟೆ.
ಕಾರ್ಯಕ್ರಮದ.